Charlie, hey Charlie, hi ಮಾಡ ಎಲ್ಲಾರ್ಗಿ.
ಚಿಕ್ಕು, ಅಜ್ಜಿ ಹೆಂಗ್ ಬಂದ್ಲಿ ಇಲ್ಲಿಂದ? ಚಿಕ್ಕು, ಅಜ್ಜಿ ಎಲ್ಲಿಂದ ಬಂದ್ಲು ಒಮ್ಮೆ?
ಬಾಯ್ಸ್ are boys ಅಂತ ಅದಕ್ಕೆ.
ಅದಲ್ಲ.
ಅಲ್ಲ, ಅವ್ನ್ ಎಂಟ್ ತಿಳುವಳಿಕೆ ಅಂತ ಬದ್ಮಾಸ್.
ಎಲ್ಲಿ ಬಂದಿ? ಯಾವ ಊರಿಗೆ ಬಂದಿ? ಇಲ್ಲೇ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋದು. ಸೊ ಈಗ ಜಸ್ಟ್ ಅನ್ನ ಸಾನು ಸ್ಕೂಲ್ದಿಂದ ಬಂದಾಳು. ಅಕ್ಕಿಗ ಊಟ ಅದು ಮಾಡಿಸಿ ಟ್ಯೂಷನ್ಗೆ ಕಳಿಸ್ಬೇಕು. ಅಕ್ಕಿಗೆ ಟ್ಯೂಷನ್ಗೆ ಕಳ್ಸಿದ್ಮೇಲೆ ನಾನು ಮತ್ತು ವಿನಯವರು ಇವತ್ತ ಚಾರ್ಲಿಗ ಡೇ ಕೇರಿಗೆ ಡ್ರಾಪ್ ಮಾಡಕ್ ಹೊಂಟಿವಿ, ಡೇ ಕೇರಿಗೆ ಬಿಡಾಕ್ ಹೊಂಟಿವಿ. ಯಾಕಂದ್ರೆ ನಾನು ವಿನಯವರು ಒಂದು 2 ಡೇಸ್ ಊರಿಗೆ ಹೊಂಟೀವಿ. ಮತ್ತು ಕೆಳಗ್ನು ಯಾರೂ ಇಲ್ಲ, ಮಮ್ಮಿ ಅದನ್ನು ಎಲ್ಲರೂ ಊರಿಗೆ ಹೋಗ್ಯಾರು, ಅವರು ಬರಕ್ಕಿನ್ನೂ ಟೈಮ್ ಐತಿ. ಮತ್ತು ಈ ರೀತಿ ನಾವೆಲ್ಲರೂ ಊರಿಗೆ ಹೋದಾಗ ಚಾರ್ಲಿದು ಊಟದಾಗ್ಲಿ ವಾಕಿಂಗ್ದಾಗ್ಲಿ ಎಲ್ಲ ಪ್ರಾಬ್ಲಮ್ ಆಗ್ತೈತಲ್ಲ, ಮತ್ತು ಅವ ಹೆದರ್ ಬಿಡ್ತಾನೆ. ಆ್ಯಕ್ಚುಲಿ ನಾವು ಯಾರಾದರೂ ಕಣ್ಮುಂದಿರ್ಬೇಕು ಅಂದ್ರೂ ಓಕೆ ಇರ್ತಾನು. ನಾವೆಲ್ಲರೂ ಮನ್ಯಾಗ ಇರಲಿಲ್ಲ ಅಂದ್ರೆ ಹೆದರ್ ಬಿಡ್ತಾನು. ಹಿಂಗಾಗಿ ನಾವು ಏನು ಮಾಡ್ತೀವಿ, ಯಾರು ಮನ್ಯಾಗಿಲ್ದಾಗ ಅವಂಗ ಡೇ ಕೇರ್ಕ ಬಿಟ್ಟು ಬಂದಿರ್ತೀವಿ 1-2 ಡೇಸ್ಗದು ಅಷ್ಟು, 1 ಡೇ 2 ಡೇ ಡಿಪೆಂಡ್ಸ್. ಆಮೇಲೆ ಹಿಂಗಾಗಿ ಇವತ್ತನ ನಾವು ಬಿಡಬೇಕು, ಯಾಕಂದ್ರೆ ನಾಳೆ ನಾವು ಮುಂಜಾನೆ ಜಲ್ದಿ ಊರಿಗೆ ಹೋಗೋರು ಅದೀವಿ. ಸೊ ಹಿಂಗಾಗಿ ಈಗ ಇವತ್ತು ಬಿಡಾಕ್ ಹೊಂಟೀವಿ. ಮಜಾ ಏನಾಗೈತಿ ಅಂದ್ರೆ ನಮ್ದು ಕಾರ್ದು ಇವತ್ತನ ಫಸ್ಟ್ ಸರ್ವಿಸಿಂಗ್ ಐತಿ. ಹಿಂಗಾಗಿ ಕಾರ್ ಆಲ್ರೆಡಿ ಶೋರೂಮ್ನಾಗ ಐತಿ. ಮತ್ತು ಇಷ್ಟೊತ್ತನ ಕೊಡ್ತಾರೋ ಅಂತ ಅಂದಿದ್ರು, ಬಟ್ ಇನ್ನೂ ಆಗಿಲ್ಲ ಅಂತ ಕೆಲಸ. ಸೊ ಇನ್ನೂ ಟೈಮ್ ಐತ್ರಿ ಅಂತ ಅನ್ನಕತ್ತಾರು. ಸೊ ಹಿಂಗಾಗಿ ಇನ್ನೇನು ಮಾಡೋದಪ್ಪ, ಚಾರ್ಲಿನಾರ ಬಿಡೋದೈತಿ, ಕಾರರ ಇಲ್ಲ ಅಂತ ಹೇಳಿ ಬೈ ಆಟೋ ಹೋದ್ರೆ ಆಯ್ತು ಅಂತ ನಾನು ವಿನಯವರು ವಿಚಾರ ಮಾಡೀವಿ. ಬಟ್ ಏನೇನು ಮಾಡ್ತಾನೆ ಚಾರ್ಲಿ ಗೊತ್ತಿಲ್ಲ. ಆಟೋ ಒಳಗಿದ ಅವ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಐತಿ. ಆಟೋ ಒಳಗೆ ಸುಮ್ ಕುಂಡಿರ್ತಾನೋ ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಒಂದು ಟ್ರಯಲ್ ಅಂತಾನೆ ಇರೋದೈತಿ. ಸೊ ಚಲೋ, ಎಲ್ಲರೂ ಹೋಗಿ ಎಲ್ಲರೂ ಕೂಡಿನ ಹೋಗಿ ಅವನಿಗ ಬಿಟ್ಟು ಬರೋಣ ಅಂತ.
A few moments later.
ಹಾ.
ಚಾರ್ಲಿ, ಹೇ ಚಾರ್ಲಿ, ಲಕ್ಷಿಲ್ ನೋಡು, ಒಟ್ಟ ಒಂದು ಹೊರಗ್ ನೋಡ್ಕೋತ ಕುಂಡಿರ್ತೈತ ಅವ್ನ್ ಮಜಾ ಮಾಡಕ್. ಹಾ ರೀ, ಹೊರಗ್ ಹೆಂಗ್ ನೋಡ್ಕೋತ ಕೂತ ನೋಡ
ಕಾರ್ದಾಗನು ಹಂಗ ನೋಡ್ಕೊತ, ಕಾರ್ದಾಗನು ಮತ್ ಕಿಟಕಿಯಾಗ ಮುಖ ಕೂತ್ ಬಿಡ್ತಿತ್ತು, ಪೂರಾ ಜರ್ನಿ ಮುಗಿತಾನ.
ಚಾರ್ಲಿ. ಅದಲ್ಲ.
ಈಗ ಹೊರ ನೋಡ್ಕೋತ ನೋಡಿರ್ತಾನ.
ಚಾರ್ಲಿ, ಏನ್ ನೋಡತ್ತಿ? ಕೂತಲ್ಲ ಮತ್ ಮಸ್ತ್ ಹೊರಗ್ ನೋಡ್ಕೋತ. ಚಾರ್ಲಿ, ಏ ಚಾರ್ಲಿ, ಲಕ್ಷ ಇಲ್ಲ ನೋಡೋನ್ ಒಟ್ಟ. ತಡಿಯೋ. ಇದು ಹೆಂಗ?
उचला, एक वरती उचला.
ಹಾ.
एक 5 मिनिटं सोडून तुम्ही टर्न घ्या.
ನೀವು ಅಡ್ಡಾಡೋ ಮಸ್ತ್. ಎಲ್ಲೈತಿ? ನಡಿ ಚಾರ್ಲಿ.
ನಡಿ.
ಏ, ಇನ್ನು ಹೊಲ್ಸಪ್ಪ, ಹೊಲಸ್ ತಿನ್ಬಾರ್ದ.
ಓಹೋ, ಇಲ್ಲಿ ಕರ್ಕೊಂಬಂದಿರ್ ನನ್ನ ಅನ್ನತಾನು. ನಡಿ ಚಾರ್ಲಿ, ನಡಿ ನಡಿಯೋ.
पैसे अभी हमको पता भी नहीं अंदर पैसे अभी ये आ गया।
ಚಾರ್ಲಿ ಸುಮ್ನಿರಪ್ಪ 2 ದಿವಸ.
ಚಾರ್ಲಿನ್ ಬಿಟ್ವಿ ಡೇ ಕೇರ್ ಒಳಗ. ಓವರ್ ಡ್ರಾಮಾ ಮಾಡತ್ತೀರ ಒಟ್ಟ. ಸೊ ಮನಿಗೆ ವಾಪಸ್ ಹೊಂಟೀವಿ. ಫುಲ್ ಎಂಜಾಯ್ ಮಾಡ್ಕೋತ ಹೋದ. ಇನ್ ಮನಿಗ್ ಬರೋಣ 2 ದಿನ ಸುಮ್ ಚಡಿ ಚುಪ್ಕೊಂಡಿರ್ತಾನ ಒಟ್ಟ. ಗಾಬ್ರಿನ ಆಗ್ಬಿಡ್ತಾನಿಲ್ಲ ಹೋಗೋಣ.
ಆಗ ಮತ್ತೆ ಎಲ್ಲಿ ಒಯ್ದ ಬಿಡ್ತಾರ ನನಗ ತಂದು.
ಸೊ ಚಲೋ, ಈಗ ಮನಿಗ್ ಹೋಗೋಣ. ಚಾರ್ಲಿ ಎಲ್ಲದನ್ ಚಿಕ್ಕು? ಚಿಕ್ಕು ಚಾರ್ಲಿ ಎಲ್ಲದನು? ಹಾಂ, ಏನದ ತೋರ್ಸು. ಅಲ್ಲ ಹಚ್ಚುದು ಸ್ಟಿಕ್ಕರ. ಓ, ಹಿಂಗೈತೇನಿದು? ಹಚ್ಚುನು. ಚಾರ್ಲಿ ಎಲ್ಲದಾನು? ಚಾರ್ಲಿ, ಚಾರ್ಲಿ ಎಲ್ಲಿ ಹೋಗ್ಯಾನ? ಸ್ಕೂಲಿಗೆ ಹೋಗ್ಯಾನು? ಹ್ಞೂ, ನಿನ್ಗತ್ಲೆ ಅವನು ಸ್ಕೂಲಿಗೆ ಹೋಗ್ತಾನು. ಹೌದು, ABCD ಕಲ್ಯಾಕ, A for apple ಕಲ್ಯಾಕ. ಹೌದು. Welcome to the next day. So ನಿನ್ನೆ ನಾನು ಆಲ್ರೆಡಿ ನಿಮಗೆ ಹೇಳಿದ್ನಿ ಊರಿಗೆ ಹೊಂಟಿವಿ ಅಂತ. ಸೊ ಎಲ್ಲಿ ಹೊಂಟಿವಿ ಅಂದ್ರೆ ನಾವು ಸೋಲಾಪುರಕ್ಕೆ ಹೊಂಟಿವಿ. ಆ್ಯಕ್ಚುಲಿ ಮುಂಜಾನೆ ಡಾಟ್ 7 ಗಂಟೆಗೆ ಬಿಡು ಪ್ಲ್ಯಾನ್ ಇತ್ತು. ಬಟ್ ನೋಡ್ರಿ ಟೈಮಿಂಗ್ ಎಷ್ಟಾಯ್ತು, 8:30 ಆಗಕ್ಕೆ ಬಂತು. ಮತ್ತು I don't know ಇವತ್ತು ಚಿಕ್ಕು ಇಷ್ಟ್ಯಾಕೆ ಕ್ರ್ಯಾಂಕಿ ಆಗ್ಯಾನು. ಆ್ಯಕ್ಚುಲಿ ದಿನ ಎಷ್ಟು ಚಂದ ಎದ್ದು ತನ್ನ ಪೂರ್ತೈತ ಆಟ ಆಡ್ತಾನು, ಒಟ್ಟೆ ಹಿಂಗೆ ಕ್ರ್ಯಾಂಕಿ ಅದು ಏನೂ ಆಗಂಗಿಲ್ಲ. ಬಟ್ ಇವತ್ತು ಊರಿಗೆ ಹೋಗೋದೈತೆ ಅಂತ ಏನೋ ಗೊತ್ತಿಲ್ಲ, ಎಷ್ಟು ನಮ್ಮ ಬಡ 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 ರೆಡಿ ಆಗ್ಬೇಕನ್ನತ್ತೇನೆ ಅಷ್ಟು ನಮ್ಮ ಚಿಕ್ಕು ಕ್ರ್ಯಾಂಕಿ ಆಗಕತ್ತಾನು. ಹಿಂಗಾಗಿ ಒಂದ್ಸಲ ವಿನಯವರು, ಒಂದ್ಸಲ ನಾನು ಕೆಲಸ ಮಾಡುವಾಗ ವಿನಯವ್ರು ಕರ್ಕೊಂಡು ಕುಂದ್ರಾಕತ್ತಾರ, ಅವ್ರು ರೆಡಿ ಆಗುವಾಗ ನಾನು ಕರ್ಕೊಂಡು ಕುಂಡ್ರದು. ಹಿಂಗಾಗಿ ತಡ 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 ಆಯಿತು. But it's okay, at least ಈಗ 8:30 ಅಂದ್ರೂ ಹಂಗೂ ಜಲ್ದಿನ ರೆಡಿ ಆಗೀವಿ. ಇನ್ನು ಬರೀ ಎಲ್ಲ ಆಲ್ಮೋಸ್ಟ್ ಬ್ಯಾಗ್ ಅದು ನಾವು ಡಿಕ್ಕಾಗ ಇಟ್ಟು ಬಿಟ್ಟಿವಿ. ಇನ್ನು ಬರೀ ನಂಗೊಂದು ಸ್ಟ್ರೋಲರ್ ಅಷ್ಟು ತೊಗೊಂಡು ಹೋಗೋದೈತಿ, ಚಿಕ್ಕುಗಾಗಿ ಸ್ಟ್ರೋಲರ್ ಮ್ಯಾಲ ಐತಿ. ಸೊ ಬರ್ರಿ ಹೋಗುನು, ಟೆರೆಸ್ ಮೇಲಿನ ಸ್ಟ್ರೋಲರ್ ಅಷ್ಟು ತೊಗೊಂಬರೋನು. ಎಲ್ಲ ಸಾಮಾನ ಬ್ಯಾಗ್ ಒಳಗೆ ಇಟ್ಟಂಗೆ ಆಗೈತಿ. ಇನ್ನು ಬರೀ ಸ್ಟ್ರೋಲರ್ ಅಷ್ಟ ಕಾರ್ ಒಳಗೆ ಹಿಂದೆ ಡಿಕ್ಕಾಗ ಇಟ್ರೆ ಆಯಿತು. ಸೊ ಆ್ಯಕ್ಚುಲಿ ನಾವು ಸೋಲಾಪುರಕ್ಕೆ ಹೋದಾಗ ಒಮ್ಮೆ ಇದು ಚಿಕ್ಕೊಂದು ಸ್ಟ್ರೋಲರ್ ತೊಗೊಂಡು ಹೋಗಿರ್ತೀವಿ. ಸೊ ಇಲ್ಲಂತೂ ನಮಗೆ ಭಾಳ ಯೂಸ್ ಆಗ್ತೈತಿ, ಬಟ್ ಸೋಲಾಪುರಕ್ಕೆ ಹೋದಾಗೊಮ್ಮೆನೂ ಯೂಸ್ ಆಗ್ತೈತಿ. ಇದು ಯಾವ ಸ್ಟ್ರೋಲರ್ ಐತಿ ಅಂದ್ರೆ ಇದು ಲವ್ ಲ್ಯಾಪ್ ಅಲ್ಫಾ ಸ್ಟ್ರೋಲರ್ ಅಂತ ಐತಿ. ಚಿಕ್ಕು ಫುಲ್ ಮಸ್ತ್ ಎಂಜಾಯ್ ಮಾಡ್ತಾನು, ಏಕ್ದಮ್ ಭಾರಿ ಕಂಫರ್ಟೇಬಲ್ ಆಗಿ ಇದ್ರೊಳಗೆ ಕೂತಿರ್ತಾನು. ಸೊ ಏನೈತಿ ಅಂದ್ರೆ ಅಲ್ಲಿ ಮಾಮಿಗಳ ಸೊಸೈಟಿ ಒಳಗೆ ಗಾರ್ಡನ್ ಫುಲ್ ದೊಡ್ಡದೈತಿ. ಸೊ ನಾವು ಹೋದಾಗೊಮ್ಮೆ ಈ ಸ್ಟ್ರೋಲರ್ ಎದಕ್ಕೆ ಹೋಯ್ತೀವಿ ಅಂದ್ರೆ ಅಲ್ಲಿ ಗಾರ್ಡನ್ ಒಳಗೆ ಮಸ್ತ್ ಅವನಿಗೆ ಕುಂದ್ರಿಸಿ ಅಡ್ಡಾಡಿಸ್ತೀವಿ, ಆಟ ಆಡಿಸ್ತೀವಿ. ಸೊ ಹೋದಾಗೊಮ್ಮೆ ನಾವು ಈ ಸ್ಟ್ರೋಲರನ್ನ ಒಯ್ದೇ ಇರ್ತೀವಿ. ಮತ್ತು ಭಾಳ ಅಂದ್ರೆ ಭಾಳ ಬೆಸ್ಟ್ ಪ್ರಾಡಕ್ಟ್ ಐತಿ, ಭಾಳ ಯೂಸ್ ಆಗೈತಿ ನಮಗೆ ಇದು ಲವ್ ಲ್ಯಾಪ್ ಅಲ್ಫಾ ಸ್ಟ್ರೋಲರ್ ಐತಿ. ಈ ಸ್ಟ್ರೋಲರ್ ಒಳಗ ಚಿಕ್ಕು ಫುಲ್ ಕಂಫರ್ಟೇಬಲ್ ಆಗಿ ಇರ್ತಾನು. ಇದಕ್ಕ ಅಡ್ಜಸ್ಟೇಬಲ್ ಮತ್ತು ಎಕ್ಸ್ಟೆಂಡೆಡ್ ಕ್ಯಾನಪಿ ಐತಿ. ಅದರಿಂದ ಹಾರ್ಶ್ ಸನ್ಲೈಟ್ ಮತ್ತು ವಿಂಡ್ ದಿಂದ ಬೇಬಿ ಸೆಕ್ಯೂರ್ ಉಳಿತೈತಿ. ಇನ್ನೂ ಒಂದ್ ಇದ್ರೊಳಗ ಮಲ್ಟಿ ಪೊಸಿಷನ್ ಸೀಟ್ ರಿಕ್ಲೈನ್ ಅದ ಯೂಸ್ಫುಲ್ ಫೀಚರ್ ಐತಿ. ಬೇಬಿ ರಿಕ್ವೈರ್ಮೆಂಟ್ ಪ್ರಕಾರ ಬ್ಯಾಕ್ ರೆಸ್ಟ್ ಅನ್ನ ಸಿಟ್ಟಿಂಗ್, ರಿಲ್ಯಾಕ್ಸಿಂಗ್ ಮತ್ತು ಸ್ಲೀಪಿಂಗ್ ಪೊಸಿಷನ್ ಒಳಗ ಈಸಿಲಿ ರಿಕ್ಲೈನ್ ಮಾಡಬಹುದು. ಅದರಿಂದ ಬೇಬೀಸ್ ಅವರು ಮೂಡ್ ಪ್ರಕಾರ ಕಂಫರ್ಟೇಬಲಿ ಮಲ್ಕೋಬಹುದು ಅಥವಾ ಆಟ ಆಡಬಹುದು. ಬ್ಯಾಕ್ ರೆಸ್ಟ್ ಜೊತೆನ ಬೇಬಿ ಕಂಫರ್ಟ್ಗಾಗಿ ಫುಟ್ ರೆಸ್ಟ್ನು ಬಹಳ ಇಂಪಾರ್ಟೆಂಟ್ ಐತಿ. As per choice foot rest ಅನ್ನ ಈಸಿಲಿ ಅಡ್ಜಸ್ಟ್ ಮಾಡಬಹುದು ಮತ್ತೆ ಎಕ್ಸ್ಟ್ರಾ ವಿಡ್ತ್ದಿಂದ ಬೇಬಿಗ ಮ್ಯಾಕ್ಸಿಮಮ್ ಕಂಫರ್ಟ್ ಸಿಗ್ತೈತಿ. ಬೇಬಿನ ಸ್ಟ್ರೋಲಿಂಗ್ ಮಾಡುವಾಗ ಜರ್ಕ್ಸ್ ಬಂದು ಅಂದ್ರ ಬೇಬಿ ಡಿಸ್ಟರ್ಬ್ ಆಗಿ ಕ್ರ್ಯಾಂಕಿ ಆಗ್ಬೋದು. ಸೊ ಹಿಂಗಾಗಿ ಈ ಸ್ಟ್ರೋಲರ್ ಒಳಗ 360 degree swivel front wheel ಇರೋದ್ರಿಂದ ಶಾರ್ಪ್ ಟರ್ನ್ಸ್ ತಗೊಳಕ ಈಸಿ ಐತಿ. ಮತ್ತು ಈ ಸ್ಟ್ರೋಲರ್ ಒಳಗಿರುವ ಸಸ್ಪೆನ್ಷನ್ ದಿಂದ ಬೇಬಿಗ ಸ್ಟ್ರೋಲಿಂಗ್ ಮಾಡುವಾಗ ದಡ್ಕಿ ಕುಂದ್ರಂಗಿಲ್ಲ ಮತ್ತು ಬೇಬಿಗ ಬೆಟರ್ ಶಾಕ್ ಅಬ್ಸಾರ್ಪ್ಷನ್ ಮತ್ತು ಸೇಫ್ಟಿ ಕೊಡ್ತೈತಿ. ಬೇರೆ ಬೇರೆ ರೀಸನ್ಸ್ ಇಂದ ಬೇಬಿ ಕ್ರ್ಯಾಂಕಿ ಆಗ್ತೈತಿ. ಸೊ ಅವಾಗ ನಾವು ಯಾವಾಗ್ಲೂ ಬೇಬಿ ಕಣ್ ಮುಂದಿರೋದು ಇಂಪಾರ್ಟೆಂಟ್ ಇರ್ತೈತಿ. ಈ ಸ್ಟ್ರೋಲರ್ ಒಳಗ reversible handle bar with soft and comfortable rubber grip ಐತಿ. ಅದರಿಂದ ಬೇಬಿಗೆ ಯಾವಾಗ ಯಾವಾಗ ಬೇಕು ಅವಾಗ ನಾವು ಬೇಬಿ ಕಣ್ಮುಂದನ ಬರ್ಬೋದು, ಬೇಬಿಗೆ ಫೇಸ್ ಮಾಡ್ಬೋದು. ಸೊ ಇದನ್ನ ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ಎರಡೂ ಕಡೆ ಅಡ್ಜಸ್ಟ್ ಮಾಡಕ್ ಬರ್ತೈತಿ. ಹಂಗ ಇದ್ರೊಳಗ 5 point safety harness with buckle system ಐತಿ. ಅದರಿಂದ ಬೇಬಿ ಶೋಲ್ಡರ್, ವೇಸ್ಟ್, ಕ್ರಾಚ್ ಏರಿಯಾದಿಂದ ಸೆಕ್ಯೂರ್ ಉಳಿತೈತಿ. ಕೆನಪಿ ಮೇಲೆ ಲುಕಿಂಗ್ ವಿಂಡೋ ಐತಿ, ಪ್ಲಸ್ ಹಿಂದನು ಎಕ್ಸ್ಟೆಂಡೆಡ್ ವಿಂಡೋ ಐತಿ. ಅದರಿಂದ ಬೇಬಿಗ ನಾವು ನೋಡ್ಕೋತಿರ್ಬೋದು ಮತ್ತ ಗಾಳಿನೂ ಆಡ್ತೈತಿ. ಇದಕ್ಕ ಡಿಟ್ಯಾಚಬಲ್ ಫ್ರಂಟ್ ಬಂಪರ್ನು ಐತಿ. ಅದರಿಂದ ಬೇಬಿಗ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಸಿಗ್ತೈತಿ. ನಮ್ ಲಕ್ಷ ಇಲ್ದಾಗ ಸ್ಟ್ರೋಲರ್ ಆ ಕಡೆ ಈ ಕಡೆ ರೋಲ್ ಆಗ್ಬಾರ್ದು ಅಂತ ಹ್ಯಾಂಡಲ್ ಬಾರ್ಗ ರಿಸ್ಟ್ ಬ್ಯಾಂಡ್ನು ಕೊಟ್ಟಾರು. ಬೇಬಿ ಸೇಫ್ಟಿಗಾಗಿ ರೇರ್ ವೀಲ್ಸ್ ಬ್ರೇಕ್ ಲಿಂಕ್ಸ್ ನು ಕೊಟ್ಟಾರು. ಈ stroller the one touch one hand folding ಐತಿ. ಅಂದ್ರ easily with one hand just press ಮಾಡಿ ಫೋಲ್ಡ್ ಮಾಡಬಹುದು. ಸ್ಟ್ರೋಲರ್ ಡಿಸೈನ್ ಕಾಂಪ್ಯಾಕ್ಟ್ ಮತ್ತು ಲೈಟ್ ವೇಟ್ ಇರೋದ್ರಿಂದ ಟ್ರಾವೆಲಿಂಗ್ ಪರ್ಪಸ್ ಕಾರ್ ಟ್ರಂಕ್ ಒಳಗ ಈಸಿಲಿ ಇದು ಫಿಟ್ ಆಗ್ತೈತಿ. ಹಂಗ ಬೇಬಿ ಎಸೆನ್ಷಿಯಲ್ಸ್ ಗಾಗಿ ಸ್ಟೋರೇಜ್ ಬಾಸ್ಕೆಟ್ ಐತಿ. ಸೊ ಏನಾರೇ ತಗೊಂಡ್ ಹೋಗಾಕು ಬಹಳ ಕನ್ವೀನಿಯಂಟ್ ಆಗ್ತೈತಿ. ಸೊ ಲವ್ ಲ್ಯಾಪ್ ಅಲ್ಫಾ ಸ್ಟ್ರೋಲರ್ ಇದು ಪರ್ಫೆಕ್ಟ್ ಕಂಪ್ಯಾನಿಯನ್ ಐತಿ. ಸೇಫ್ಟಿ, ಕಂಫರ್ಟ್, ಕನ್ವೀನಿಯನ್ಸ್ ಎಲ್ಲಾ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇದು ಕಂಪ್ಲೀಟ್ ಮಾಡ್ತೈತಿ. ಪ್ಲಸ್ ಟ್ರೆಂಡಿ ಕಲರ್ ಮತ್ತು ಸ್ಲಿಕ್ ಡಿಸೈನ್ ಐತಿ. ಸೊ ನಿಮ್ಗೂ ಏನಾದ್ರು ಚೆಕ್ ಮಾಡಿ ನೋಡೋದಿತ್ತು, ಟ್ರೈ ಮಾಡೋದಿತ್ತಂದ್ರ ಕೆಳಗ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ್ ಲಿಂಕ್ಸ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ.
ಯಾವಾಗ ನಿಂದಿರ್ಲಿ ಅದೇಸಿ?
ಫೈನಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತಿ. ಈ ಸೀಟ್ ಆಕ್ಚುಲಿ ಒಂದ ಇದ್ರಗತ್ಲೆ ಕೊಟ್ಟಾರ ನಮಗ್. ಸೀಟು ಅಲ್ಲದ, ಆಕ್ಚುಲಿ ಸ್ಟೋರೇಜ್ ಐತಿ.
ಸ್ಟೋರೇಜ್ ಅದ, ಮತ್ತ ಕೈ ಇಡಾಕ ಜಾಗ ಐತದ ಆಕ್ಚುಲಿ.
ಬಟ್ ಅಲ್ಲಿ ಕೈ ಇಡಾಕ ಕಂಫರ್ಟೇಬಲ್ ಜಾಗ ಆಗ್ತೈತಿ. ಮತ್ತ ಅದ್ರ ಹಿಂದನ ಬ್ಯಾಕ್ ಸೈಡ್ ಎಸಿದ ಪವರ್ ಬಟನ್ಸ್, ಆಮೇಲೆ ಸ್ಪೀಡ್, ಏರ್ ಪ್ಯೂರಿಫೈಯರ್ ಎಲ್ಲಾ ಆಪ್ಷನ್ಸ್ ಅದಾವು.
ಏರ್ ಪ್ಯೂರಿಫೈಯರ್.
ಆಮೇಲೆ ಸನ್ ರೂಫ್ ನಿಂದ್ರಾಕ ಒಂದ್ ಸ್ವಲ್ಪ ಜಾಗ ಬೇಕತ್ತ. ಬಟ್ ನಮ್ ಸಾನು ಮತ್ ಚಿಕ್ಕೋದನ್ನ ಸೀಟ್ ಗತೆ ಮಾಡ್ಬಿಟ್ಟಾರು. ಇಬ್ರು ಜಗಳಾಡ್ತಾರ ಅದ್ರ ಮೇಲೆ ಕುಂಡ್ರಕ್.
ಅಲ್ಲ ನೋಡು.
ಈಗ ಆಕೆ ನೋಡಿ ಹಿಂದ ನಂಬರ್ ಹಚ್ಚಿದವ್ರಗತ್ಲ ನಿಂತು ಬಿಟ್ಟ. ಇವ ಹೇಳಕ್ ತಯಾರಿಲ್ಲ, ಇವ ತಾ ಕೂತಾನ. ಈಗ ಆಕೆ ನಂಬರ್ ಹಚ್ಚಾಳ, ಹೇಳ ನಾನು ಕುಂಡಿರ್ತೀನತ್ತ.
ಹಾ, ಅವ್ ನೋಡು, ಆ ಬಸ್ ಹಿಂದ ಹಾಕ್ಸತ್ತ.
ಹಾ ಹೌದಾ? ಹಾ, ಏ ಹಂಗೆಲ್ಲ ರೇಸ್ಗೆ ಹಚ್ಚೋದಿಲ್ಲ, ಈಗ ಆರಾಮ್ಸೆ ಹೋಗೋದ.
ನೋಡ್ಲಾ, ಪಪ್ಪ ಬಸ್ ಪಪ್ಪ ಬಸ್ ಅತ್ತ.
ಏನಿಲ್ಲ, ಯಾರ ಮುಂದೆ ಹೋಗ್ತಾರ ಹೋಗ್ಲಕ್, ನಾವ್ ಆರಾಮ್ಸೆ ಹೋಗೋದ. ಹಾ ಹಾ, ಬಸ್. ಹಾಯ್ ಮಾಡ ಎಲ್ಲಾರ್ಗಿ, ಹಾಯ್ ಮಾಡ್ ಸೋನು. ಯವ್ವ ದಣಗಿ ಅಪ್ಸರ್ ನೋಡು, ಒಟ್ಟ ತಲಿ ಎದ್ದೈತ್ ನಂದ ಪಪ್ಪ ಅಂದ.
9 o'clock ಆತ.
ಮತ್ತೇನೈತಿ ನಿಮ್ಮೊಳೇನಲ್ಲ, 7 ಗಂಟೆಕಂದ್ರ ಬಿಡ್ಬೇಕಾಗಿತ್ತು.
7ಕ್ ಬಿಡುದತ್ತ. ಈಗ ಅರ್ಧ ಹಾದಿ ಆಗಿರ್ಬೇಕೈತಿ ತಂಪತ್ನಾಗ.
ಮತ್ತ ಪಪ್ಪ 7ಕ್ ಬಿಡೋದು 7ಕ್ ಬಿಡೋದತ್ ನನಗೆ.
ಈಗ ನಾಷ್ಟಾಗನು ಶ್ರೀ ಬರೀ ಇಡ್ಲಿ ತಗೋದ, ಬಡ ಬಡ ಇಡ್ಲಿ ತಗೋದು, ತಿಂದು ಹೋಗ್ಬಿಡುದು.
108 ನಮ್ನಿ ಈಗ ಮಾರ್ನಿಂಗ್ 108 ನಮ್ನಿ ತಿನ್ಕೋತ್ಕೊಂಡಿರೋದಿಲ್ಲ.
ಮತ್ತ 108ಕ್ಕಿಂತ ಪುರಿ ಹೇಳ್ತೀರಿ, ಪುರಿ ಬಿಸಿ ಬಿಸಿ ಮಾಡಕ್ ಟೈಮ್ ತಗೋತಾರ ಅವ್ರ.
ಓಕೆ ಎಸ್ ಎಸ್ ಫೈನಲ್ ಎಲ್ಲಾರ್ದು ಇಡ್ಲಿ.
ಇಡ್ಲಿ ರೆಡಿ ಇರ್ತೈತಿ, ಕೊಟ್ಟು ಬಿಡ್ತಾರ. ಟೈಮ್ ತಗೊಂಡ್ 10 ನಿಮಿಷದಾಗ ನಾಷ್ಟಾ ಮಾಡೋದ.
ಓಕೆ ಓಕೆ ಡನ್.
ಸಿಕ್ಕೋದಿಲ್ಲ.
ಹಾ ಚಿಕ್ಕು ನಿಂದ ಮೇನ, ನೀನ ಬಾ ತಡ ತಡ ಮಾಡ್ತಿ.
ನೋಡ್ರಿ ಇಲ್ಲಿ ಕರ್ವ್ ಐತಿ, ಪೂರಾ ಕರ್ವ್ ಐತಿ. ಪೂರಾನ ಸ್ಟೇರಿಂಗ್ ಬಿಟ್ಟಿನಿ, ತಾನ ಟರ್ನ್ ಮಾಡತೈತಿ ನೋಡ್ರಿ. ಎಷ್ಟು ದೊಡ್ಡ ಕರ್ವ್ ಐತಿ ನೋಡ್ರಿ. ಪೂರಾ ಪೂರಾ ರೌಂಡ್ ಐತಿ ನೋಡ್ರಿ. ಇನ್ನೋದ್ರ ನಡ್ದಿಲ್ಲ ಪೂರಾ. ಎಸ್, ಈಗ ಸ್ಟ್ರೇಟ್ ಆತು. ಕೀಪ್ ಹ್ಯಾಂಡ್ಸ್ ಅಂತ ಹೇಳ್ತೈತಿ ಸ್ಟೇರಿಂಗ್ ಮೇಲೆ ಕೈ ಹಿಡಿಯೋದು. ಖರೆ ಭಾರಿ ಅಕ್ಯುರೇಟ್ ಐತಿ, ಅಂದ್ರ ಪರ್ಫೆಕ್ಟ್ ಐತಿ ಭಾರಿ ಎಕ್ದಮ್. ಒಟ್ಟ ಏನು ಹಿಂಗ ಇದನ್ನಿಲ್ಲ. ಈಗ ನೋಡ್ರಿ, ಇನ್ನೊಮ್ಮೆ ತೋರಿಸ್ತೀನಿ ಮತ್ತ. ಈಗ ಕರ್ವ್ ಬರ್ತೈತಿ, ತಾನ ಹೊಳಸ್ತೈತಿ ನೋಡ್ರಿ. ಈಗ ಕರ್ವ್ ಬರತೈತಿ. ಈಗ ಕರ್ವ್ ಬರತೈತಿ. ಸ್ಟೇರಿಂಗ್ ನೋಡ್ರಿ ಹೆಂಗ್ ಹೊಳಸ್ತೈತಿ ತಾನ. ನೋಡ್ರಿ ನೋಡ್ರಿ ನೋಡ್ರಿ, ಏನು ಹಿಡ್ದಿಲ್ಲ ಪೂರಾ. ಎಸ್, ಸ್ವಲ್ಪ ಹಿಡಿಬೇಕಾಗ್ತೈತೆ ಅದು, ವಾರ್ನಿಂಗ್ ಕೊಡ್ತೈತಿ ಹಿಡಿ ಅಂತಂದು. ನೋಡ್ರಿ ಇದು ಪೂರಾ.
ಮೇನ್ ಅಂದ್ರ ಇದೇನ್ ಪಟ್ಟಿ ಹೊಡೆದಾರಲ್ಲ, ಈ ಪಟ್ಟಿ ಕ್ಲಿಯರ್ ಇರ್ಬೇಕು. ಪಟ್ಟಿ ಕ್ಲಿಯರ್ ಇಲ್ಲ ಅಂದ್ರೆ ವರ್ಕ್ ಆಗಂಗಿಲ್ಲ. ಪಟ್ಟಿ ಕ್ಲಿಯರ್ ಇರ್ಬೇಕು, ಎಕ್ದಮ್ ಪರ್ಫೆಕ್ಟ್ ವರ್ಕ್ ಆಗ್ತದೆ.
ನಿದ್ದೆ ಆಯ್ತು ಚಿಕ್ಕೊಂದ, ಶಾನು ಅಕ್ಕಂದು ನಿದ್ದೆ ಆಯ್ತು, ಹೌದಿಲ್ಲ? ಈಗ ಏನನ್ನತನ ಗೊತ್ತತನ್, ಬಾ ಅಕ್ಕ ಆಟ ಆಡುನು ಅನ್ನತಾನ. ಎದ್ಲ ಅಕ್ಕ ಚಿಕ್ಕು? ಹಾ, ನೀನು ಎದ್ದಿ ಅಕ್ಕನ್ ಜೊತೆ ಆಟಾಡ. ಅವ್ವ ಅವ್ವ ಪ್ರೀತಿ ಮಾಡ್ತಾನ ಅಕ್ಕಾಗ. ಕ್ಯೂಟ ಕ್ಯೂಟ, ಅಯ್ಯಯ್ಯ ಗಲ್ಲ. ಈಗ ಏನ್ ಬಗ್ಗೆ ಅಲ್ಲೇ ಕೂತಾನ ಹರ್ಷು ಕಡೆ.
ಇನ್ನೊಂದು ಅರ್ಧ ತಾಸು ಆಮೇಲೆ ನಿನ್ ಕಡ್ನು ಬರ್ತಾನೋ, ನಿನ್ ಕಡ್ನು ಬರ್ತಾನೋ.
ಆಮೇಲೆ ಅಣ್ಣಗಳ ಸೇರ್ತಾರ ಅಣ್ಣಗಳು.
ಈಗ ನೋಡಿ, ಈಗ ಆಮೇಲೆ ನಿಂಗೆ ಬಿಡಂಗಿಲ್ಲ ಅವ.
ಅಣ್ಣಗಳು
ಚಿಕ್ಕು.
ಬಿಡ್ಬೇಕಾಕೈತಿ.
ಯಾಕ?
ಎಕ್ಸಾಮ್ಸ್ ಅದ.
ಏ ಚಿಕ್ಕು ಸಂಬಂಧ ನೀ ಎಕ್ಸಾಮ್ ಬಿಡಂಗಿಲ್ಲ? ನಡ್ರಿ ನಡ್ರಿ ನಡ್ರಿ
ಇದು ಇದು ಹಾ,
ನಡ್ರಿ ನಡ್ರಿ, ಚಲೋ ಚಲೋ.
ಇಲ್ಲ ಇಲ್ಲ, ಹರ್ಷು ಅವ್ನ ಕೈ ಹಿಡಿ, ಅವ್ನ್ ಗೊತ್ತಾಗಂಗಿಲ್ಲ.
ಮೇಲಿಂದ ಮೇಲಿಂದ ಇದು.
ಹಾ, ಬಾಯ್ ಕಡೆ.
ಫ್ಯಾನು ಚಲೋ.
ಎದ್ದಮ್ಮ.
ಅವ್ನ್ ಗೊತ್ತಿಲ್ಲ ಅಜ್ಜಿ ಇಲ್ಲದ ಅನ್ನೋದ.
ಚಿಕ್ಕು ಯಾರ ಹತ್ತಾರ ನೋಡ ಇಲ್ಲಿ, ಯಾರದಾರ ನೋಡಲ್ಲಿ.
ಬರ್ರಿ, ಆಡಾಕ ಹೊಟ್ಟೆ. ಬರ್ರಿ ಬರ್ರಿ.
ಆರಾಮ್ರಿ?
ಹಾ, ಬಂದ್ರು ಬಂದ್ರು, ಇನ್ನು ಬಂದ್ರು.
ಚಿಕ್ಕು ಚಿಕ್ಕು ಯಾರದಾರ ಇಲ್ಲಿ? ಯಾರದಾರ ಇಲ್ಲಿ?
ಅಜ್ಜಿ.
ಆರಾಮತ್ತೆ?
ಚಿಕ್ಕ ಏ ಚಿಕ್ಕ, ಏ ಚಿಕ್ಕ, ಏ ಚಿಕ್ಕು, ಇಲ್ಲಿ ನೋಡಿ.
ಚಿಕ್ಕು ಚಿಕ್ಕು ಅಜ್ಜಿ ಹೆಂಗ್ ಬಂದ್ಲಿ ಇಲ್ಲಿಂದ? ಚಿಕ್ಕು ಅಜ್ಜಿ ಎಲ್ಲಿಂದ ಬಂದ್ಲು ಒಮ್ಮೆ?
ಗುಂಡಾಣಿ ಬಾ ಬಲ. ಎಲ್ಲಿ ಬಂದೆ?
ಮೇಡಪ್ಪ.
ಎಲ್ಲಿ ಬಂದೆ?
ಯಾರು?
ಕಾ ಬೇಡ.
ಯಾರು ಚಿಕ್ಕು?
ಕಾಲ.
ಏನ್ ನೋಡಿ?
ಕಾ ಬೇಡ.
ಸ್ಕೂಲಿಗೆ ಕರ್ಕೊಂಡು ಅಲ್ಲಿ ಯಾರು?
ಏನ ನೋಡಿ?
ಏನ್ ನೋಡಿ ಚಿಕ್ಕು, ಏನ್ ನೋಡಿ?
ನಾ ಕೊಡ್ತೀನಿ ಬಾಲ್.
ಯಾವಾಗ ನೋಡಿದವ?
ನಾ ಕೊಡ್ತೇನೆ ಬಾ. ಬಾಲ್ ಬಾಲ್ ಬೇಕು ಬೇಡ? ಬಾಲ್ ಬಾಲ್ ಕೊಡ್ತೀನಿ ಬಾ. ಬಾಲ್ ಬಾಲ್ ಹೊಡಿತೇನ? ಹೊಡಿತೀನಿ ಹೊಡಿತೀನಿ. ಬ್ಲೋವರ್ ಚಾಲು ಮಾಡಿ ಹೊಡಿತೀನಿ. ಸರಿ. ಬಾಲ್ ಬಾಲ್ ಲೇ, ಬಾಲ್ ಬಾಲ್ ಬೇಕು ಬೇಡ? ಬಾ, ನಾ ಕೊಡ್ತೀನಿ ಬಾ. ಕೊಡ್ತಾರ ಬಾ. ವಾ ಬಂದ. ಬಾಲ್ ತೆಗಿಸ್ಲೆ ಅಣ್ಣ ಕಡೆ ಒಂದು ಬಾಲ್ ಕೊಡಲ್ಲ ಅದು.
ವಾವ್.
ಇರ್ಲಿ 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 ಇರ್ಲಿ. ಕಿಸಿ ಕೊಡು ನಂಗ. ಉಮ್ಮ ಕೊಡು, ಉಮ್ಮ ಕೊಡಲೇ ಸೋಮ.
ಒರಸ್ ಕೊಡ್ತೀನಿ ನಿಂದ್ರ.
ಮೈ ಮೈ ಕುಡಿಸ್ಕೋತಾನ ಹರ್ಷ.
ಹೊಸ ಡ್ರೆಸ್ ಐತದ.
ಎಲ್ಲಿ?
ಚಿಕ್ಕು ಬಾಲ್ ಸಿಕ್ ನಿಂಗ?
ಎಲ್ಲಿಗೆ ಬಂದಿರಿ?
ಚಿಕ್ಕು ಬಾಲ್ ಸಿಕ್ ನಿಂಗ?
ಗುಂಡ್ಯಾ, ಎಲ್ಲಿಗೆ ಬಂದಿ?
ಚಿಕ್ಕು ಬಾಲ್ ಸಿಕ್ ನಿಂಗ?
ಏನು?
ಇವು ಯಾಕೋ ಭಾಳ ಅಳಕತ್ರಿ ಮುಂಜಾನೆ.
ಯಾಕ?
ಈಗ 6 ಗಂಟೆಗೆ ಎದ್ದು ಕೂತಾನ.
ನಿದ್ದೆ ಕಣ್ಣಾಗದಾನ್ರಿ
ಬಾ ಬಾ.
ಅವ್. ಒಟ್ಟು ರೂಮ್ ಒಳಗೆ ಏನೇನೋ ನೋಡ್ಯಾನೋ, ಒಟ್ಟು ಒಂದಗಣ ಒಂದ್ ಬೇಡತಾನ ಅದರ್ಲ.
ಅದು ಬಿಡತ್ತನ್ ಫೋಟೋ.
ಈಗ ಬುಲೆಟ್, ಕಂಪ್ಯೂಟರ್. ಏನ್ ಸಿಕ್ತು, ಏನ್ ಸಿಕ್ತು ಚಿಕ್ಕು ನಿಂಗೆ? ತೋರ್ಸು.
Bike bike.
Wow, ಮಸ್ತ್ ಇತ್ತು ಬೈಕ್. ಯಾರ್ದದ? ನಿಂದ? ಅಣ್ಣ ಅಂದೈತದ ಬೈಕ್. ಹಾ.
1 2 3.
ಹ್ಮ್, ಮಸ್ತ್ ಐತ್ಲಾ?
ನಾನು ರೊಟ್ಟಿ ಈಗೆಲ್ಲ ಹೇಳಿನಿ.
ಏನೈತ್ರಿ ಸ್ಪೆಷಲ್?
ರಾತ್ರಿ ನಂದು ರೊಟ್ಟಿ.
ಸ್ಪೆಷಲ್ ಏನೈತ್ರಿ?
ಚಪಾತಿ ತಗೋ, ಇಲ್ಲ ಐತ್ ನೋಡು ಮೆನು, ಇಲ್ಲ ಐತಿ ತಗೋ.
ವಾವ್, ರೊಟ್ಟಿನ ಸ್ಪೆಷಲ್ ಯಾವಾಗ್ಲೂ.
ರೊಟ್ಟಿ ಸ್ಪೆಷಲ್ ಅಲ್ಲ.
ಮೆನು ಇಲ್ಲ.
ಚಪಾತಿ ತಗೋ ಹರ್ಷಲವ. ನಿಂದು ಸಣ್ಣ ತಾಟ್ ಕೊಡಲ್ಲ ಅವನಿಗೆ, ಅವ್ನ ತಾಟ್ ದೊಡ್ಡದೈತಿ.
ಹರ್ಷು, ಸ್ಕೂಲಿಗೆ ಹೋಗ್ಬರವ?
ನೀನ್ ಬರ್ದಿರೋ ಚಲೋ ಆಗ್ತಿತ್ತು.
ನಾ ಬಂದೇನ್ ಮಾಡ್ಲಲ್ಲಿ? ನಾ ಸಾನಂದನ ಹೋಗೋದು ವಲ್ಲತ್ತೀನಿ. ಹೈಟ್ ಮಾಡ್ಲಾ ಅದ್ರದ್ದು? ಹಾ, ಏ ಸೊಗಸ ಸೊಗಸ.
ಜಮ ಒಂದು ಮಿನಿಟ್.
1 ಸೆಕೆಂಡ್. ಓ ವಾವ್.
ಆತ, ಇಟ್ಟು ವ್ಯವಸ್ಥೆ ಮಾಡಿಕೊಟ್ರ ಅಡಿಗ್ಯಾಡಂಗೆ ಇಲ್ಲವ. ಆ, ಇಟ್ಟು ವ್ಯವಸ್ಥೆ ಮಾಡಿಕೊಟ್ರ ಮನಿಗೆ ಬರಂಗಿಲ್ಲ.
ಅವಂಗೊಂದು ಗೇಮಿಂಗ್ ಪಿಸಿ ತಗೋಬೇಕು ಒಂದು. ಎಕ್ಸ್ಬಾಕ್ಸ್ ಬೇಡ, ಗೇಮಿಂಗ್ ಪಿಸಿ ತಗೋ.
ಹೌದ್ರಿ. ಹಾ, ಯಾವಾಗ? ಲಾಸ್ಟ್ ಗಣಪತಿಗ.
Last last year.
Last last ಏನೂ ತಿಳುವಳಿಕೆ ಇರ್ಲಿಲ್ಲ, ಅವ್ ಕೂಸಿದ್ದ ಅವಾಗಿಂದ.
ಹಾ, ಅಲ್ಲಿ ನೋಡಿ, ಏರೋಪ್ಲೇನ್ ಹೊಂಟೈತ್ ಮ್ಯಾಲೆ.
ಅದಲ್ಲ, ಬಾಯ್ಸ್ ಆರ್ ಬಾಯ್ಸ್ ಅಂತ ಅದಕ್ಕೆ ಲೈಫ್.
ಅದಲ್ಲ.
ಅಲ್ಲ, ಅವ್ ಏನ್ ತಿಳುವಳಿಕೆ ಐತ್ ಹೇಳು?
ನೋಡ ನೋಡಲ್ಲ.
ಓ ಸರಿ.
ಯಾವಾಗ ನೋಡ್ಯಾನು, ಏನ್ ನೋಡ್ಯಾನು?
I I.
ಹಾ, ಹೆಂಗ್ ಬೆನ್ನತ್ತಾನ ನೋಡು ಅವಾಗ.
ಮತ್ ನೋಡ್, ಕಾರ ಬೇಕತ್ತ.
ಮತ್ ಇಲ್ಲೇ ಅಲ್ಲಿ ಇದ ರೂಮ್ನಾಗ ಕರ್ಕೊಂಬರತ್ತಾನ ಬಂದಾಗಿಂದ ಒಟ್ಟ ಬಿಡವಲ್ಲ.
ನೋಡ್ಲಾ, ಅವನ್ ಫೇವ್ರೇಟ್ ರೂಮ್ ಆಗೈತಿ ಈಗ ಇದು.
ಇಬ್ರು ಕೂಡಿ ಜೊತಾಡ್ತೀರೇನ್ ನೋಡ್ರಿ.
ಈಗ ಇಳೀನಿ, ಚಿಕ್ಕು ಮಾಡ್ತಾನೆ. ಈಗ ಚಿಕ್ಕು. ಹಾ, ಈಗ ಚಿಕ್ಕು ಗಚ್ಚಿಡಿಯಾ.
ಯವ್ವ ಯವ್ವ ಯವ್ವ, ನಾವಲ್ಲೇ ಯವ್ವ ನಾವಲ್ಲೇ ಅಕ್ಕನ್ ನೋಡಿ ಅವ್ವ, ಕೈ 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 ಹಿಡೀರಿ ಹಿಡೀರಿ ಸಾಕತ್ತದಕ್ಕೆ ಮುಖದ ಎಕ್ಸ್ಪ್ರೆಷನ್ ಚೇಂಜ್ ಆದು. ಇನ್ಸಾನು ಅಕ್ಕ. ಮನ್ಯಾಗ ಊಟ ಆಗೋಣ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಆಮೇಲೆ ಈಗ ನಾನು, ಸರಿತಾ ಮಾಮಿ, ಹರ್ಷು ಮತ್ತು ಸಾನು ಎಲ್ಲರೂ ಹರ್ಷುನ್ ಸ್ಕೂಲಿಗೆ ಹೊಂಟೀವಿ. ಯಾಕಂದ್ರೆ ಇವತ್ತು ಹರ್ಷುನ್ ಸ್ಕೂಲ್ ಒಳಗೆ ಓಪನ್ ಹೌಸ್ ಐತಿ. ಅಂದ್ರೆ ಓಪನ್ ಹೌಸ್ ಮೀಟಿಂಗ್ ಅಂದ್ರೆ ಏನು ಎಕ್ಸಾಮ್ಸ್ ಆಗಿರ್ತಾವಲ್ಲ ಅದ್ರದ್ದು ರಿಸಲ್ಟ್ ಅಥವಾ ಸ್ಟೂಡೆಂಟ್ಸ್ ಈಗ ಸದ್ಯ ಏನು ಪ್ರೋಗ್ರೆಸ್ ಐತಿ ಅದ್ರ ಬಗ್ಗೆ ಟೀಚರ್ಸ್ಗೆ ಏನು ಅನಿಸ್ತೈತಿ, ಅವ್ರ ಸಜೆಷನ್ಸ್ ಅಥವಾ ಪೇರೆಂಟ್ಸ್ಗೆ ಮತ್ತೇನಾದರೂ ಡೌಟ್ಸ್ ಕೇಳೋದಿತ್ತು, ಕ್ವೆರೀಸ್ ಕೇಳೋದಿತ್ತು ಅಂದ್ರೆ ಟೀಚರ್ ಮತ್ತು ಪೇರೆಂಟ್ಸ್ದು ಒಂದು ಕಮ್ಯುನಿಕೇಷನ್ ಆಗಲಿ ಅಂತ ಓಪನ್ ಹೌಸ್ ಮೀಟಿಂಗ್ ಇಟ್ಟಿರ್ತಾರೆ. ಸೊ ಅದು ಇತ್ತು. ಹೆಂಗೋ ಮಾಮಿ ಹೊಂಟಿದ್ರು ಮತ್ತು ನೀನು ನಡಿ ಅಂತ ಹೇಳಿದರು. ಹಿಂಗಾಗಿ ನಾನು ಸಾನುನು ಹೊಂಟೀವಿ. ಹಂಗೆ ಹರ್ಷಂದು ಒಂದು ಸ್ವಲ್ಪ ಸ್ಕೂಲ್ ನೋಡಿದ್ರೆ ಆಯಿತು ಅಂತ. ಸೊ ನಾಲ್ಕು ಮಂದಿ ಹೊಂಟೀವಿ. ಹೋಗ್ಬೇಕಾದ್ರೆ ಮಾಮಿ ಈಗ ಅಲ್ಲಿ ಕಡೆ ಅಲ್ಲಿ ಕಡೆನ ಫೋರ್ ವೀಲರ್ ಕಲ್ತಾರು. ಆದ್ರೆ ಅವ್ರ ಡ್ರೈವಿಂಗ್ ನೋಡಿದ್ರೆ ಒಟ್ಟ ಅನ್ಸಂಗಿಲ್ಲ, ಅವ್ರು ಭಾಳ ವರ್ಷ ಆಯಿತು ಆಲ್ರೆಡಿ ಗಾಡಿ ಹೊಡಿತಾರೇನೋ ಅನ್ನೋ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಬಂದೈತಿ ಅಂತ ಹಿಂಗೆ ಅನಿಸ್ತೈತಿ. ಸೊ ಹಿಂಗಾಗಿ ನನಗೂ ಗಾಡಿ ಈಗ ಸದ್ಯಕ್ಕೆ ಕಲಿದೈತಿ, ಕಾರ್ ಕಲಿದೈತಿ, ನನಗೂ ಒಂದು ಕ್ಯೂರಿಯಾಸಿಟಿ ಐತಿ. ಹಿಂಗಾಗಿ ನಾನು ಮಾಮಿಗೆ ಅವ್ರದ್ದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಅವ್ರ ಕಾರ್ ಹೆಂಗೆ ಕಲಿತ್ರು, ಮತ್ತು ಈಗ ಸದ್ಯ ಎಷ್ಟು ಕಾನ್ಫಿಡೆಂಟ್ಲಿ ಅವ್ರ ಕಾರ್ ಹೊಡಿತಾರೋ, ಸೊ ಅದೆಲ್ಲ ಧೈರ್ಯ ಹೆಂಗೆ ಬಂತು ಅಂತ ಹೇಳಿ ಅದ ಎಲ್ಲ ಮಾತಾಡ್ಕೋತನ ನಾವು ಹರ್ಷನ್ ಸ್ಕೂಲಿಗೆ ಹೊಂಟೀವಿ.
ಅಣ್ಣನ್ ಹೋಗೆ.
ಅವೇನೋ ಜ್ಯೂಸ್ ಗತ್ಲೆ ತೊಗೊಂಡ್ರಲ್ಲ, ಮತ್ತೆ ಏನದ್ ಹಂಗ್ ಮಾಡಿ ಕೊಡ್ತಾರೋ?
ಗೋಲ ಏನಾರ ತಗೊಂಡ್ ಅನ್ಕಂತ ಬದ್ಮಾಸ. ಸೀಸನ್ ಕಾ ಫಸ್ಟ್ ಗೋಲ.
ಮನೆಗೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಹಿಂಗ ಕೂತ್ವಿ ಮಾತಾಡ್ಕೋತ. ಆಮೇಲೆ ಈಗ ನಾವು ಹೊಂಟೀವಿ ನಮ್ಮ ದೊಡ್ಡಮ್ಮನ ಮನೆಗೆ. ನಮ್ಮ ದೊಡ್ಡಮ್ಮ ಅಂದ್ರೆ ನಮ್ಮ ಮಮ್ಮಿದ ಅಕ್ಕ. ಸೊಲ್ಲಾಪುರ ಒಳಗೆ ಭಾಳಷ್ಟು ಜನ ರಿಲೇಟಿವ್ಸ್ ಇರ್ತಾರು. ಸೊ ಹಿಂಗಾಗಿ ದೊಡ್ಡಮ್ಮಗೂ ಭೇಟಿ ಆದ್ರೆ ಆಯ್ತು ಅಂತ ಹೇಳಿ ದೊಡ್ಡಮ್ಮನ ಮನೆಗೆ ಹೊಂಟೀವಿ. ಸಾನು ಬರಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಕೆಳಗೆ ಸೊಸೈಟಿ ಒಳಗೆ ಗಾರ್ಡನ್ ಐತಲ್ಲ, ಸೊ ಆಕಿ ಗಾರ್ಡನ್ ಒಳಗೆ ಆಟ ಆಡ್ತೀನಿ, ನಾ ಬರಂಗಿಲ್ಲ ಅಂತ ಹೇಳಿ ಮನ್ಯಾಗ ಕೂತಾಳು ಆಟ ಆಡ್ಕೋತ. ನಾನು, ಚಿಕ್ಕು, ಇವರು ಮೂರು ಜನ ಹೊಂಟೀವಿ. ಹೌದಲ್ಲ ರೀ?
ಎಸ್.
ಆಮೇಲೆ ಮಮ್ಮಿನೂ ಆ್ಯಕ್ಚುಲಿ ಛಾವಾ ಮೂವಿ ನೋಡಕ್ಕೆ ಹೋಗ್ಯಾರು.
<laughs>
ಅದರ್ವೈಸ್ ಮಮ್ಮಿ, ಅವ್ವ ಎಲ್ಲರೂ ಕರ್ಕೊಂಡು ಹೋಗ್ಬೇಕಂತಿತ್ತು, ಬಟ್ ಅವ್ರು ಬರಾಕೇನು ಲೇಟ್ ಐತಿ. ಆಮೇಲೆ ಹಿಂಗಾಗಿ ನಾವಷ್ಟು ಹೊಂಟೀವಿ ಕನ್ಕಾರೆ. ಚಲೋ ಹೋಗ್ಬರೋಣ. ಏನು ನೋಡಾತಿ? ಶಾರ್ಕ್ ಕಾಣ್ತೈತೆ ನೋಡಾತಿ? ಶಾರ್ಕ ಕಾಣಿಸ್ತಾವ ನಿನಗೆ? ಶಾರ್ಕ? ಹಾ, ಇಲ್ಲ ಕಾಣುವತ್ತು ಶಾರ್ಕ.
ನೋಡಲ್ ಕಾರಂಜಿ ಫೌಂಟನ್.
ನೋಡಲ್ವಾ, ಏನ್ ಚಂದ ಕಾಣತೈತಿ ನೋಡಲ್ ಚಿಕ್ಕು, ಮಸ್ತ್ ಕಾಣತೈತಿಲ್ಲ ಬೂ.
ಎಲ್ಲಿ ಬಂದಿ? ಯಾವ ಊರಿಗೆ ಬಂದಿ? ಇಲ್ಲೇ ಬಂದಿದ್ದಿ? ಹ್ಞೂ, ಯಾವೂರ? ಸೋಲಾಪುರ ಅನ್ನು.
ಇಲ್ಲಿ ಯಾವ ಊರಿಗೆ ಬಂದೀವಿ ಹೇಳು?
ಸೋಲಾಪುರ.
ಸೋಲಾಪುರ್ಕ.
ಅಯ್ಯಯ್ಯೋ, ಬಾಯಲ್ಲಿ ಬಾ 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 ಬಾ. ಏ ಬಾ.
ಬಾತ್ ಬಾತ್ ಓಡಾಡ್ತಾನ.
ಹೌದು.
ರ್ಯಾಂಚೋ ಅಲ್ಲದನ್ ಕೇಳ ಅಜ್ಜಿಗ, ರ್ಯಾಂಚೋ ಅಲ್ಲದನ್ ಕೇಳ. ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ಈಗ
ಆಕಿಗ ಎಷ್ಟ್ ಬಾ ಬಾ ತಾನೆ ಸಾನುಗ, ಆಕೆ ಆಟಕ್ಕೆ ಹತ್ತಾಳ. ನಾವಲ್ಲ, ನಾ ಆಟ ಆಡ್ತೀನಿ ಅಂತ ಅನ್ನಕತ್ಲು.
ಆಯ್ತು.
ಮತ್ತೆ ಇರ್ಲಿ ಬಿಡು. ಇವು ಅವ್ರ ಅಕ್ಕಿಲ್ಲದ್ ಬರಂಗಿಲ್ಲ. ಇವು ಅರ್ಧ ಹಾದಿತನ ಹುಡ್ಕ್ಯಾಡ್ದಕ್ಕಿನ ಅಕ್ಕಿ ಯಾಕೆ ಬಂದಿಲ್ಲತ್ತ.
ಸ್ಲೀಪ್ ಸ್ಲೀಪ್.
ಭಯಾತಾನೋ ನನಗ, ನಾ ಭಾಳ ಶಾಣೆ ಇದ್ದೀನಿ ಅತ್ತ. ಹೌದಾ ರಾಂಚೋ? ನಡಿ ನಮ್ಮಲ್ಲಿ, ಆ ಚಾರ್ಲಿ ಅದಾನು, ಇಬ್ರು ಕೂಡಿ ದಣಗೆ ಒಬ್ಸವ್ರತ್ತ.